ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ನಮಸ್ಕಾರ ಶ್ರದ್ಧಾವಂತರೇ, ಈ shravana masa ದ ಶುಭದ ಸಂದರ್ಭಗಳಲ್ಲಿ ಒಂದು ಅತ್ಯಂತ ಪವಿತ್ರವಾದ ದಿನವೇ ವರಮಹಾಲಕ್ಷ್ಮಿ ಹಬ್ಬ. ಲಕ್ಷ್ಮೀದೇವಿಯನ್ನು ಮನೆಗೆ ಆಹ್ವಾನಿಸಿ ಆಕೆಯ ಆರುಶ್ರೀ ದೃಷ್ಟಿಯನ್ನು ಸಂಪೂರ್ಣವಾಗಿ ಸೆಳೆಯಬಹುದಾದ ಪವಿತ್ರ ದಿನ. ಇದೊಂದು ಪೂಜೆ ಮಾತ್ರವಲ್ಲ, ಇದು ದೇವಿಯ 8 ರೂಪಗಳ ಪ್ರತ್ಯಕ್ಷತೆಯ ಅನುಭವ. ಶ್ರದ್ಧೆಯಿಂದ ಸರಿಯಾದ ವಿಧಾನದಲ್ಲಿ ಪೂಜೆ ಮಾಡಿದರೆ ದೇವಿಯ ಅಷ್ಟಲಕ್ಷ್ಮಿ ರೂಪಗಳು ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ಮತ್ತು ಧೈರ್ಯಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಶ್ಚಿತವಾಗಿ ನೆಲೆಸುತ್ತವೆ. ಆದರೆ ಅದಕ್ಕಾಗಿ ಒಂದು ಪೂರ್ಣ ಶ್ರದ್ಧೆಯ ಪೂಜೆ ವಿಧಾನವಿದೆ. ಇದನ್ನೇ ಇಂದಿನ ವಿಡಿಯೋದಲ್ಲಿ ನಾವು ತಿಳಿಯೋಣ. ಪೂಜೆಗೆ ತಯಾರಿ. ಪೂಜೆ ಮಾಡೋ ಸ್ಥಳವನ್ನು ಶುದ್ಧಗೊಳಿಸಿ. ದೇವಿಯ ಚಿತ್ರ ಅಥವಾ ಕಲಶವನ್ನು ಪೂಜಾ ಸ್ಥಾನದಲ್ಲಿ ಇಡಬೇಕು. ಬಾಳೆ ಎಲೆ, ಹೂವು, ಹಣ್ಣು, ನೈವೇದ್ಯ, ಅಕ್ಷತೆ, ತುಳಸಿ, ತಾಂಬೂಲ, ಧೂಪ, ದೀಪ ಇತ್ಯಾದಿ ಸಿದ್ಧಪಡಿಸಿಕೊಳ್ಳಿ. ಶುದ್ಧ ಬಟ್ಟೆ ಧರಿಸಿ ಮನಃಶುದ್ಧಿಯಿಂದ ಪೂಜೆಗೆ ಕುಳಿತುಕೊಳ್ಳಿ. ಪೂಜೆ ವಿಧಾನ. 1. ಆವಾಹನೆ. ಮೊದಲು ದೇವಿಯನ್ನು ಆಹ್ವಾನಿಸಿ. ಓಂ ಶ್ರೀ ಮಹಾಲಕ್ಷ್ಮಿ ನಮಃ, ಈ ವ್ರತದ ದಿನ ನನ್ನ ಮನೆಯಲ್ಲಿ ವಾಸ ಮಾಡು ಎಂದು ಪ್ರಾರ್ಥಿಸಿ. 2. ಅರ್ಚನೆ. ದೇವಿಗೆ ಹೂವಿನಿಂದ ನಾಮಾವಳಿ ಸಹಿತ ಪೂಜೆ ಮಾಡಿರಿ. ಓಂ ಶ್ರೀ ಆದಿ ಲಕ್ಷ್ಮ್ಯೈ ನಮಃ, ಓಂ ಶ್ರೀ ಧನ ಲಕ್ಷ್ಮ್ಯೈ ನಮಃ. ಹೀಗೆ ಎಲ್ಲಾ 8 ರೂಪಗಳನ್ನು ಪ್ರತ್ಯೇಕವಾಗಿ ನೆನೆಸಿ ಅರ್ಚನೆ ಮಾಡುವುದು ಬಹುಮಹತ್ವದದ್ದು. 3. ಅಕ್ಷತೆ, ತಾಂಬೂಲ ಸಮರ್ಪಣೆ. ಅಕ್ಷತೆ ಸಮರ್ಪಿಸಿ, ತಾಂಬೂಲ ಅರ್ಪಿಸಿ. ತಾಂಬೂಲ ದೇವಿಗೆ ಪ್ರೀತಿಕರವಾದ ಅರ್ಪಣೆ. 4. ಶ್ರೀ ಸೂಕ್ತ ಪಠಣ ಅಥವಾ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಪಠಣ. ದೇವಿಯ ಸ್ಮರಣೆ ಶಬ್ದರೂಪದಲ್ಲಿ ಮಾಡಿದರೆ ಆ ಶಕ್ತಿ ಮನೆಯೊಳಗೆ ಹರಡುತ್ತದೆ. 5. ನೈವೇದ್ಯ. ದೇವಿಗೆ ನೆನೆಯಿಸಿದ ಆಹಾರವನ್ನು ನೈವೇದ್ಯವಾಗಿ ಸಮರ್ಪಿಸಿ. ಇದರಲ್ಲಿ ಸಿಹಿ ತಿನಿಸು, ತಿಂಡಿ ಅಥವಾ ಹಾಲಿನ ಪದಾರ್ಥ ಇರಲಿ. 6. ಆರತಿ ಮತ್ತು ಪ್ರಾರ್ಥನೆ. ದೇವಿಗೆ ದೀಪಾರಾಧನೆ ಮಾಡಿ ಅಷ್ಟಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆಯಲ್ಲಿ ನೆಲೆಸಿರಿ ಎಂದು ಮನಸ್ಸಿನಿಂದ ಪ್ರಾರ್ಥಿಸಿ. ಈ ವಿಧಾನದಿಂದ ಆಗುವ ಫಲ: ಧನ ಸಂಪತ್ತಿನಲ್ಲಿ ವೃದ್ಧಿ, ಮಕ್ಕಳಿಗೆ ವಿದ್ಯಾ ಮತ್ತು ಸಂತಾನಭಾಗ್ಯ, ಮನೆಯಲ್ಲಿ ಶಾಂತಿ ಮತ್ತು ಆರೋಗ್ಯ, ಯಾವ ಕೆಲಸ ಕೈಹಾಕಿದರೂ ಜಯ, ಭೀತಿ, ಅಪಶಕುನು, ಕಳೆವು ದೂರವಾಗುವುದು, ಮನೆಯಲ್ಲಿ ಸದಾ ದೇವಿಯ ಪವಿತ್ರ ಸಾನ್ನಿಧ್ಯ. ಅಷ್ಟಲಕ್ಷ್ಮಿಯ ಪ್ರತ್ಯಕ್ಷತೆಯ ಸೂಚನೆಗಳು. ಹಬ್ಬದ ದಿನ ಅಥವಾ ನಂತರ ನಿಮಗೆ ಈ ರೂಪಗಳಲ್ಲಿ ಸುಧಾರಣೆ ಕಂಡರೆ ದೇವಿಯ ಅನುಗ್ರಹ ನಿಮಗಾಗಿಯೇ ಎಂಬುದು ಖಚಿತ. ಹಣಕಾಸಿನ ಶಾಂತಿ, ಮಕ್ಕಳ ವಿದ್ಯೆ ಹಾಗೂ ನೈತಿಕ ಬೆಳವಣಿಗೆ, ಖರೀದಿ ಅಥವಾ ಒಳ್ಳೆಯ ಹೊಸ ಮನೆಯ ಯೋಚನೆ, ವೈದ್ಯಕೀಯ ಸುಧಾರಣೆ, ಆಕಸ್ಮಿಕ ಲಾಭ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ಪೂಜಾ ವಿಧಾನವನ್ನು ಶ್ರದ್ಧೆಯಿಂದ ಅನುಸರಿಸಿ. ದೇವಿಯ ಪ್ರತಿ ರೂಪವೂ ನಿಮ್ಮ ಮನೆಯಲ್ಲಿ ಪ್ರತ್ಯಕ್ಷವಾಗಬಹುದು. ನೆನೆಸಿದ ದಿವ್ಯತೆ, ಮಾಡಿದ ಪೂಜೆಯ ಶ್ರದ್ಧೆ ಮತ್ತು ನಂಬಿಕೆಯ ಶಕ್ತಿಯಿಂದ ಅಷ್ಟಲಕ್ಷ್ಮಿಯ ಆಶೀರ್ವಾದ ನಿಮಗೂ ಖಚಿತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.